So hi, hello, welcome back to my YouTube channel. So ಇವತ್ತು ಫ್ಯಾಮಿಲಿ ಎಲ್ಲ ಒಂದು ಟೆಂಪಲ್ಗೆ ಟ್ರಿಪ್ ಹೊರಟಿದೀವಿ. ಅಪ್ಪ ಅಮ್ಮನ ಮನೆ ದೇವರಾದಂತ ಕೇರಳಾಪುರದಲ್ಲಿರೋ ಅಂತ ವೀರಭದ್ರ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದೀವಿ.
ಹಾಗೂ ಭದ್ರಕಾಳಿ ಅಮ್ಮವರು
ಎರಡು ಹೇಳ್ಬೇಕು.
ಭದ್ರಕಾಳಿ ಅಮ್ಮನಿದ್ದಾರೆ.
ಒಟ್ಟಿಗೆ ಹೇಳ್ಬೇಕು.
ವೀರಭದ್ರ ಸ್ವಾಮಿ, ಭದ್ರಕಾಳಿ ಅಮ್ಮ.
ಮತ್ತೆ ಭದ್ರಕಾಳಿ ಅಮ್ಮ.
ಹ್ಮ್.
ಹಾ. ಸೊ ಹೊರಟಿದ್ದೀವಿ ಈಗ ಏಳು ಗಂಟೆ ಏಳುವರೆ ಆಯ್ತು.
ಹಾಯ್ ಇತ್ತು, ಹಾಯ್ ಮಾಡ್ಬಿಟ್ಟು.
Hi
ಇತ್ತು, ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಯುಕ್ತ ಹಾಯ್.
hi hi hi.
ಸ್ವಲ್ಪ ತೋರಿಸಿ ಪ್ರಿನ್ಸೆಸ್ ಮುಖನ. ಸ್ಟಿಕ್ಕರ್ ಎಲ್ಲ ಬೀಳ್ಸವಳ.
ಹ್ಮ್ ಐತೆ.
Hi,
hi ಮಾಡು.
how are you?
Fine fine.
ವಾ ಪ್ರಿನ್ಸೆಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ರೆ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಕಮೆಂಟ್, ಶೇರ್ ಮೂರನ್ನು ಮಾಡಿ. ನಮ್ಮ ಜರ್ನಿನ ಶುರು ಮಾಡಿದ್ದೀವಿ. ಏಳು ಕಾಲ್ಗೆಲ್ಲ ಮನೆಯಿಂದ ಬಿಟ್ಬಿಟ್ವಿ, ಯಾಕೆಂದರೆ ಯುಕ್ತ ಎದ್ದೇಳೋಷ್ಟ್ರಲ್ಲಿ ತುಂಬಾ ಲೇಟ್ ಆಗಿತ್ತು. ಮಕ್ಕಳೆಲ್ಲ ಇರೋ ಮನೇಲಿ ಯಾವುದೇ ಒಂದು ಕೆಲಸ ಆಗಬೇಕಂದ್ರೂ ಅಥವಾ ಎಲ್ಲಾದರೂ ಹೋಗಬೇಕಂದ್ರೆ ತುಂಬಾ ಲೇಟ್ ಆಗುತ್ತೆ. ಸೊ ಅವಳನ್ನು ಕೂಡ ನಾವು ಟೆನ್ಷನಲ್ಲಿ ಎದ್ದೇಳ್ಸೋಕೆ ಹೋಗಿಲ್ಲ, ಯಾಕೆಂದರೆ ಇನ್ನೂ ಸಣ್ಣವಳಲ್ವ. ಹಾಗಾಗಿ ಅಪ್ಪ ಅಮ್ಮನೂ ಅಂದರು ಪರವಾಗಿಲ್ಲ, ಲೇಟ್ ಆದರೂ ಚಿಂತೆ ಇಲ್ಲ, ಹೋಗೋಣ ಆರಾಮ್ಸೆ, ಶಾಪು ಕೂಡ ರಜಾ ಹಾಕ್ತೀವಿ ಅಂತ ಹೇಳಿ ಶಾ ರಜಾ ಹಾಕಿದ್ರು. ಇನ್ನು ಸಕ್ಕತ್ತಂದರೆ ಅವತ್ತಿನ ಡೇ ಮಾತ್ರ, ನಿನ್ನೆ ಡೇ ಮಾತ್ರ ನನಗೆ ತುಂಬಾ ಮೆಮೊರಿಯಬಲ್ ಆಗಿತ್ತು. ಈ ಥರ ಒಟ್ಟಿಗೆ ಹೋಗಿ ಒಟ್ಟಿಗೆ ಬರೋದು, ಎಷ್ಟು ಮದುವೆ ಆಗಿ ಹೋದ್ಮೇಲೆ ಮತ್ತೆ ನಾನು ವರ್ಷ ಬಿಟ್ಟು ಬರೋದು, ವರ್ಷ ವರ್ಷ ಬಿಟ್ಕೊಂಡು ನಾನು ಬರೋದು ಅಪ್ಪ ಅಮ್ಮನ ಮನೆಗೆ. ವರ್ಷದಲ್ಲಿ ಸಿಗೋ ಒಂದಿನನೇ ಈ ಥರ ಇರುತ್ತೆ ನಮಗೆ. ಯಾಕೆಂದರೆ ಅಪ್ಪ ಅಮ್ಮ ಶಾಪ್ ಮಾಡಿರೋದ್ರಿಂದ ಅವ್ರಿಗೂ ಕೂಡ ಟೈಮೇ ಇರೋದಿಲ್ಲ. ನಮ್ಮ ಮನೆಗೂ ಬರೋಕ್ಕೆ ಪಾಪ ಅವ್ರಿಗೆ ಟೈಮ್ ಕೂಡ ಸಿಗೋದಿಲ್ಲ, ದೂರ ಇರೋದ್ರಿಂದ. ಯಾಕೆಂದರೆ ಮಳೆ ಇರುತ್ತೆ ಒಂದೊಂದು ಸತಿ, ಇಲ್ಲಾಂದರೆ ಅವ್ರಿಗೂ ಕೂಡ ಏಜ್ ಆಗಿರುತ್ತೆ. ಸೊ ಹಾಗಾಗಿ ಒಂದೊಂದು ಸತಿ ನಾವೇ ಹೋಗಿ ಅವ್ರನ್ನ ನೋಡ್ಕೊಂಡು ಬರ್ತೀವಿ. ಈ ಥರ ಎಲ್ಲ ಆಗುತ್ತೆ. ಇನ್ನು ತಿಂಡಿಗೆ ನಿಲ್ಲಿಸಿದ್ವಿ. ಯುಕ್ತ ಅಲ್ಲಿ ಹ್ಯಾಂಡ್ ವಾಶ್ ಮಾಡಬೇಕು ಅಂತ ಹೇಳ್ತಿದ್ಲು. ಅಲ್ಲಿ ನೋಡಿದ್ರೆ ಕೈ ತೊಳೆಯೋಕೆ ಒಂಚೂರು ನೀರಿರಲಿಲ್ಲ. ಇನ್ನು ನಾವೇ ಬಾಟಲ್ ತೊಗೊಂಡು ಅಲ್ಲೇ ಕೈ ತೊಳೆದಾಯಿತು. ಅದಕ್ಕೆ ಸೆಟ್ ಮಾಡ್ಕೊಂಡು ನಿಂತಿದ್ಲು. ತಿಂಡಿಯೆಲ್ಲ ಮುಗಿಸ್ಕೊಂಡ್ವಿ. ಬೆಳಗಿನ ತಿಂಡಿಗೆ ಸ್ವಲ್ಪ ದೋಸೆ ತಿಂದ್ವಿ. ಅಪ್ಪ ಅಮ್ಮ ಹೇಳ್ತಿದ್ರು, ಎಲ್ಲಾದರೂ ದೇವಸ್ಥಾನಕ್ಕೆಲ್ಲಾದರೂ ಹೋಗುವಾಗ ಇಡ್ಲಿ ಮತ್ತು ವಡೆನ ತಿನ್ನಬಾರ್ದಂತೆ. ಇದು ಒಂದು ಭೂವರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿರೋ ಅಂಥ ಅರ್ಚಕರು ಹೇಳ್ತಾ ಇದ್ರಂತೆ ಆ ಥರ. ಸೊ ನನಗೂ ಕೂಡ ಗೊತ್ತಿರಲಿಲ್ಲ. ನಿಮಗೂ ಇದೆಲ್ಲ ವಿಷಯ ಯಾರಿಗೆಲ್ಲ ಗೊತ್ತಿಲ್ಲ, ಸೊ ಹಂಗಾಗಿ ಇನ್ಫಾರ್ಮ್ ಮಾಡ್ತಿದ್ದೀನಿ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಇಡ್ಲಿ ವಡೆನ ತಿನ್ಕೊಂಡು ಹೋಗಬಾರ್ದು, ಯಾವುದೇ ಒಂದು ಕೆಲಸ ಕಾರ್ಯ ಆಗೋದಿಲ್ಲ, ವಿಘ್ನಗಳಾಗತ್ತೆ ಅಂತ ಹೇಳ್ತಾರಂತೆ. ಸೊ ಇದು ಆದಷ್ಟು ಅವಾಯ್ಡ್ ಮಾಡಿ. ನಾನು ನಾನು ಜಾಸ್ತಿ ಎಲ್ಲಾದರೂ ಹೋಗುವಾಗ ಇಡ್ಲಿ ವಡೆ ತಿನ್ಕೊಂಡು ಹೋಗ್ತಿದ್ದೆ. ಮೇ ಬಿ ಇದೇ ಕಾರಣಕ್ಕಿರ್ಬೋದು ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಸೊ ಏನಾದರೂ ಒಂದು ಅಡೆತಡೆಗಳಾಗ್ತಿತ್ತು ನನಗೆ. ಏನೋ ಅದೊಂದು ಆಗಿನ ಕಾಲದ್ದು ಬಂದಿರೋದು ಅಥವಾ ಏನೋ ಗೊತ್ತಿಲ್ಲ. ಬಟ್ ನನಗೆ ತುಂಬ ಸತಿ ಎಕ್ಸ್ಪೀರಿಯೆನ್ಸ್ ಆಗಿದೆ, ಏನೋ ಒಂಥರ ನೆಗೆಟಿವ್ ವೈಬ್ಸ್ ಥರ ಬರೋದು ಇಡ್ಲಿ ತಿಂದರೆ, ಇಲ್ಲಾಂದರೆ ಜರ್ನಿ ಮಾಡುವಾಗ ಒಂಥರ ಏನು ಅನ್ಕಂಫರ್ಟ್ ಫೀಲ್ ಆಗೋದು ನನಗೆ. ಸೊ ಹಂಗಾಗಿ ಇದೆಲ್ಲ ಆದಮೇಲೆ ಅಲ್ಲಿ ಕೇರಳಾಪುರ ದೇವಸ್ಥಾನ ಹತ್ರ ರೀಚ್ ಆದ್ವಿ. ಒಂದು ಹನ್ನೆರಡೂವರೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ನಮ್ಮ ಪುಣ್ಯಕ್ಕೆ ನಮಗೆ ಐದೇ ನಿ ಐದೇ ಐದು ನಿಮಿಷ ಒಂದು ದರ್ಶನಕ್ಕೋಸ್ಕರ ನಾವು ಎಷ್ಟು ದೂರದಿಂದ ಬಂದಿದ್ದೀವಿ. ಯಾವ ದೇವಸ್ಥಾನ ಇದು ಅಂತ ಅಂದರೆ ಕೇರಳಾಪುರದಲ್ಲಿರ್ತಕ್ಕಂಥ ವೀರಭದ್ರ ಸ್ವಾಮಿ ದೇವಸ್ಥಾನನೇ ಅಪ್ಪ ಅಮ್ಮನ ಮನೆ ದೇವರು ಇದು. ದೇವಸ್ಥಾನದ ಹತ್ರ ಬಂದ್ವಿ. ಕಾರ್ತಿಕ್ ಸೋಮವಾರದ್ದು ಏನೋ ವಿಶೇಷ ಪೂಜೆ ಇದೆ ಅಂತನೋ ಏನೋ ಹೇಳ್ತಿದ್ರು. ಅಲ್ಲಿ ಏನೇನೋ ಪ್ರಸಾದ ಎಲ್ಲ ಹಂಚ್ತಾ ಇದ್ರು. ಕೈಕಾಲೆಲ್ಲ ತೊಳೆದು ಹೊರಟ್ವಿ. ಏನೋ ಒಂಥರ ಮನಸ್ಸಲ್ಲಿ ನೆಮ್ಮದಿ ಅನ್ನೋ ಥರ ಫೀಲ್ ಆಗುತ್ತೆ ದೇವಸ್ಥಾನಕ್ಕೆ ಬಂದರೆ. ಎಲ್ಲರಿಗೂ ಅದೊಂದು ಫೀಲ್ ಇರುತ್ತೆ ಅಂತ ಗೊತ್ತು. ನನಗಂತೂ ಅಷ್ಟೇ, ದೇವಸ್ಥಾನಗಳಿಗೆ ಹೋದರೆ ಏನೋ ಒಂಥರ ನೆಮ್ಮದಿ. ನೋಡಿ, ಇದೇನೇ ವೀರಭದ್ರ ಸ್ವಾಮಿ. ಎಲ್ಲರೂ ದರ್ಶನನ ತಗೊಂಬಿಡಿ. ಹಾಗೆ ಪಕ್ಕದಲ್ಲಿ ಭದ್ರಕಾಳಿ ಅಮ್ಮ ಅಂತ ಇದೇನೆ, ಭದ್ರಕಾಳಿ ಅಮ್ಮ ದೇವಿ ಅಂತ. ಅಂದರೆ ವೀರಭದ್ರ ಸ್ವಾಮಿಯವರ ಹೆಂಡತಿ ಇದು. ವೀರಭದ್ರ ಸ್ವಾಮಿಯ ಇನ್ನೊಂದು ಅವತಾರನೇ ಶಿವ ಅಲ್ವಾ, ಅದನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ.
ಇನ್ನು ದೇವಸ್ಥಾನದಲ್ಲಿ ಪ್ರಸಾದ ಕೂಡ ಹಂಚ್ತಾ ಇದ್ರು. ಅವ್ರದ್ದೇನೋ ಪೂಜೆ ಎಲ್ಲ ಆದಮೇಲೆ ಅಲ್ಲಿ ಬಂದಿರೋ ಭಕ್ತಾದಿಗಳನ್ನೇ ಪ್ರಸಾದನ ಮಾಡ್ಕೊಂಡು ಪ್ರತಿಯೊಬ್ಬರಿಗೂ ಹಂಚ್ತಾ ಇದ್ರು. ಪ್ರಸಾದ ತುಂಬಾ ಚೆನ್ನಾಗಿತ್ತು. ಇನ್ನು ಲಾಸ್ಟ್ ಸತಿ ಹೋಗುವಾಗ ದೇವ್ರ ದರ್ಶನ ಒಂದು ಸತಿ ಮಾಡ್ಕೊಂಡು ಹೋಗೋಣ ಅಂತ ಮತ್ತೆ ಬಂದ್ವಿ. ಸ್ವಲ್ಪ ಪ್ರಸಾದ ಎಲ್ಲ ಕೂತ್ಕೊಂಡು ತಿಂದ್ವಿ.
ಮಾಡಿ ಅದಕ್ಕೆ.
ಹೇಗಾಯ್ತು ದೇವ್ರ ದರ್ಶನ ಎಲ್ಲ?
ಚೆನ್ನಾಗಾಯ್ತು.
ಅಪ್ಪ, ದೇವ್ರ ದರ್ಶನ ಹೇಗಾಯ್ತು? ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಕ್ಲೋಸ್ ಮಾಡ್ಬಿಡೋರು.
ಪಾಪ ಅವರು ಮಾಡಿರಲ್ಲ.
ಹೌದು.
ಸ್ವಾಮಿ ಕೈಗಿಡಿ.
ಅಪ್ಪು ಚೆಲ್ಬೇಡ, ತಿನ್ನು.
ಹಿಂಗ್ ಮಾಡಿ ಇಲ್ಲಿ. ತಿನ್ನು. ಹೌದೇ?
ಹಾ, ನಡೀರಿ ನಡೀರಿ ನಡೀರಿ. ಸೊ ದೇವ್ರ ದರ್ಶನ ಎಲ್ಲ ಆಯಿತು. ಹನ್ನೆರಡು ಮೂವತ್ತೈದಕ್ಕೆಲ್ಲ ಬಿಟ್ಬಿಟ್ವಿ ನಾವು. ಹನ್ನೆರಡು ಹತ್ತಕ್ಕೆಲ್ಲ ಅಲ್ಲಿ ರೀಚ್ ಆದ್ವಿ. ಇನ್ನೊಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ನಮಗೆ ದರ್ಶನ ಆಗಿದ್ದು. ಯಾಕೆಂದರೆ ಅಲ್ಲಿ ಪೂಜಾರು ಕೂಡ ಬೆಳಗ್ಗೆ ತಿಂಡಿ ಮಾಡಿಲ್ಲ ಅಂತ ಬೊಬ್ಬೆ ಹಾಕ್ತಿದ್ರು, ಎಲ್ಲರ ಮೇಲೂ ಜೋರು ಮಾಡ್ತಾಯಿದ್ರು, ಬೇಗ ಬರಬೇಕಲ್ವ ಹಾಗೆ ಹೇಗೆ ಅಂತ. ಅದಕ್ಕೆ ನಾವು ಬ್ಯಾಂಗ್ಳೂರಿಂದ ಬಂದಿದ್ದು ಅಂತ ಹೇಳಿದ್ವಿ. ಓ ಹೌದಾ, ಸರಿ ಸರಿ ಆಯಿತು ಅಂತ ಅಂದರು. ಇನ್ನು ಮಧ್ಯಾಹ್ನದ ಊಟ ಬೇರೆ ಆಗಿರಲಿಲ್ಲ, ಸ್ವಲ್ಪ ಪ್ರಸಾದನೇ ಎಲ್ಲ ಹಾಗೆ ತಿನ್ಕೊಂಡು ಹೊರಟಿದ್ವಿ. ಒಂದು ಐದು ನಿಮಿಷ ಅಷ್ಟೇ ಇವಳು ನಿದ್ದೆ ಮಾಡಿದ್ದು. ಅಷ್ಟರಲ್ಲಿ ಅಪ್ಪ ಡಿಕ್ಕಿ ಬ್ಯಾಗ್ನೇನಾದ್ರು ಎತ್ತಿಡ್ತೀನಿ, ಅವಳಿಗೆ ಕಾಲು ನೀಡೋಕ್ಕಾಗಲ್ಲ ಅಂತ ಹೋದರು. ಅಲ್ಲೊಂದು ಸ್ವಲ್ಪ ಸ್ಪೀಕರ್ ಬಾಕ್ಸ್ದು ವೈರ್ ಲೂಸ್ ಆಗಿದೆ ಅಂತ ವೈರ್ ಅಡ್ಜಸ್ಟ್ ಮಾಡಿದರು. ಸಾಂಗ್ ಜೋರಾಗಿ ಬಂದಿದ್ದ ತಕ್ಷಣ ಇನ್ನು ಯುಕ್ತಾನು ಎದ್ದಿದ್ದಾಳೆ.
Dance dance. ಇತ್ತ. ಇನ್ನು ಮಧ್ಯಾಹ್ನದ ಊಟ ಬೇರೆ ಆಗಿತ್ತಿಲ್ಲ, ಹಾಗಾಗಿ ಚನ್ನರಾಯಪಟ್ಟಣದಲ್ಲಿ ನಿಲ್ಲಿಸಿ ಅಲ್ಲೊಂದು ಮಾಮೂಲಿ ಚನ್ನರಾಯಪಟ್ಟಣ ಹೋದಾಗೆಲ್ಲ ಅದೊಂದು ವೆಜ್ ಹೋಟೆಲ್ಗೆ ಹೋಗ್ಬಿಟ್ಟು ಬರ್ತೀವಿ. ಅಪ್ಪ ಎಲ್ಲೋ ಸ್ವಲ್ಪ ಗಾಡಿದು ಏನೋ ಫ್ಯೂಯಲ್ ಸ್ವಲ್ಪ ಕಮ್ಮಿ ಆಗಿತ್ತೆ ಅಂತ ಅಂದ್ಬಿಟ್ಟು ನೋಡೋಕ್ಕೇನೋ ಹೋಗಿದ್ರು. ಇನ್ನು ಅಪ್ಪ ಅಮ್ಮ ಫುಲ್ ಮೀಲ್ಸ್ ತೊಗೊಂಡ್ರು. ಪನ್ನೀರ್ ಫ್ರೈಡ್ ರೈಸ್ ತೊಗೊಂಡಿದ್ದೆ ನಾನು, ಅದನ್ನೇ ಹಾಕಿದ್ದೆ. ಇನ್ನೆಲ್ಲ ಶೇರ್ ಮಾಡ್ಕೊಂಡು ತಿಂದ್ವಿ. ಮತ್ತು ಅಲ್ಲಿಂದ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ನನಗೆ ಊಟ ಮಾಡೋದ್ರಿಂದ ಸ್ವಲ್ಪ ನಿದ್ದೆ ಬರೋ ಥರ ಫೀಲ್ ಆಗ್ತಿತ್ತು. ಇನ್ನು ಅಪ್ಪನಿಗೂ ಕೂಡ ಹೊಟ್ಟೆ ತುಂಬ ಊಟ ಆದರೆ ನಿದ್ದೆ ಬರುತ್ತಲ್ಲ, ಬೆಳಗ್ಗೆ ಬೇರೆ ಬೇಗ ಎದ್ದಿದ್ವಿ. ಜಸ್ಟು ಇವಾಗ ಮನೆಗೆ ಬಂದ್ವಿ. ಬ ಹೊರಟಿದ್ದು ಲೇಟ್ ಆಯಿತು, ಮನೆಗೆ ಬಂದಿದ್ದು ಲೇಟ್ ಆಯಿತು. ಹೇಗಾಯಿತು ದೇವಸ್ಥಾನ ಟ್ರಿಪ್?
ಚೆನ್ನಾಗಿತ್ತಪ್ಪ, ಚೆನ್ನಾಗಿತ್ತು, ಚೆನ್ನಾಗಿತ್ತು, ಚೆನ್ನಾಗಿತ್ತಪ್ಪ.
ಸಕ್ಕತ್ತಾಗಿತ್ತು.
ಸುಸ್ತಾಗೋಯ್ತು. ಅಂದ್ರೆ ಅಲ್ಲಿ ಗೊಲ್ಲಹಳ್ಳಿ ಹತ್ರ ಅನ್ಸುತ್ತೆ ಮೋಸ್ಟ್ಲಿ, ಅಲ್ಲೇನೆ ಗೊಲ್ಲಹಳ್ಳಿ ಹತ್ರನೇ ಸ್ವಲ್ಪ ಲೈಟ್ಗಳೆಲ್ಲ ಏನು ಇತ್ತಿಲ್ಲ ಅಲ್ಲಿ. ಮತ್ತೆ ನೆಲಮಂಗ್ಲ ರೋಡ್ ಮೊದ್ಲೇ ಕೇಳ್ಬೇಕಾ, ಫುಲ್ಲು ಅಷ್ಟೇ. ನಾವು ಬರುವಾಗ ಒಂದು ಲಾರಿದು ಟೈರ್ ಬಸ್ಟ್ ಆಯ್ತು.
ಹ್ಮ್ ಹ್ಮ್
ನಾವ್ ಅನ್ಕೊಂಡ್ವಿ ನಮ್ದೇ ಆಯ್ತು ಅಂತ, ಅಷ್ಟು ಟೆನ್ಷನ್ ಆಗಿತ್ತು ನಮ್ಗೆ ಹೇಳ್ಬೇಕು ಅಂತ ಅಂದ್ರೆ. ಅಲ್ಲ ಉಮಾ?
ಹ್ಮ್ ಹೌದು.
ಹ್ಞೂ, ಅಂದ್ರೆ ಪಾಪು ಬೇರೆ ಇದ್ಲು, ಮತ್ತೆ ಕತ್ಲೆ ಬೇರೆ ಆಗಿತ್ತು, ಟೆನ್ಷನ್ ಆಗೋಯ್ತು ನಮ್ದೇ ಆಗೋಯ್ತಾ ಅಂತ. ನಮ್ದಾಗಿಲ್ಲ ಅಂತ ಸ್ವಲ್ಪ ದೂರ ಹಾಗೆ ನಡ್ಕೊಂಡ್ ಹೋದ್ವಿ, ಕಾರಲ್ಲಿ ಹೋದ್ವಿ. ಮತ್ತೇನೋ ಟಕ ಟಕ ಅಂತ ಸೌಂಡ್ ಬರ್ತಿತ್ತು ಅಂತ ನೋಡುವಾಗ ಅದೇನೋ ಕಲ್ ಸಿಕ್ಕಾಕೊಂಡಿತ್ತು ಅಂದ್ರು. ಅವಾಗ ಸ್ವಲ್ಪ ಟೆನ್ಷನ್ ಆಯ್ತು. ಸೊ ಇನ್ನ ನೆಲಮಂಗ್ಲಕ್ಕೆ ಹೋಗಿದ್ವಿ. ಆ ಮುದ್ದೆಗೆ ಅಮ್ಮ ಅಮ್ಮ ಅಪ್ಪ ಅಲ್ಲಿಂದನೇ ರಾಗಿ ತರ್ತಾರೆ, ಅದೊಳ್ಳೆ ಬೆಣ್ಣೆ ಟೈಪ್ ಬರುತ್ತೆ ಅಂತ ಹೇಳ್ತಿದ್ರು.
ಅದು ಕೆಂಪು ಕಲರ್ ರಾಗಿ ಇರುತ್ತೆ, ರೆಡ್ ಕಲರ್ ಅಲ್ಲಿ ಬರುತ್ತೆ, ಚೆನ್ನಾಗಿರುತ್ತೆ ರಾಗಿ.
ಆ ನೀವ್ ಅಲ್ಲೇ ತರದಾ?
ಹ್ಮ್ ಯಾವಾಗ ಅಲ್ಲೇ ತರೋದು, ಕ್ಲೀನ್ ಆಗಿರುತ್ತೆ, ಒಂದು ಕಡ್ಡಿ ಕಸ ಇರಲ್ಲ, ಎಲ್ಲ ಕ್ಲೀನ್ ಆಗಿರುತ್ತೆ, ಮೂಟೆಗೆ ಅದೇ ಬರುತ್ತೆ ರಾಗಿ.
ಅವರೇ ಕ್ಲೀನ್ ಮಾಡ್ಕೊಡ್ತಾರಾ? ತೋರ್ತೀನಿ. ಎಷ್ಟು ಕೆಜಿ ಅದಕ್ಕೆ?
ಐವತ್ತೈದು.
ಕೆಜಿ ಐವತ್ತೈದು. ಅಪ್ಪ ಒಂದು ಐವತ್ ಕೆಜಿನ ಎಷ್ಟೋ ತರ್ತಾರೆ ಪ್ರತಿ ಸತಿನೂ ಅಷ್ಟೇ. ಖಾಲಿ ಆಗ್ತಿದ್ದಂಗೆ ನನಗೂ ಹೇಳಿದ್ರು ತುಂಬಾ ಸತಿ, ನಾನು ನಿನ್ಗೆ ತಗೊಂಡೋಗು ಅಂತ.
ಆ ಕಡೆ ಸೈಡ್ ಹೋದ್ರೆ ತಗೊಬರ್ತೀವಿ.
ನನ್ಗೆ ಟ್ರೈನಲ್ಲಿ ನಾವು ಎಲ್ಲ ಜರ್ನಿ ಮಾಡೋದ್ರಿಂದ ಲಗೇಜ್ ಹೊತ್ಕೊಂಡು ಓಡಾಡಕ್ ಆಗೋದಿಲ್ಲ ಮಕ್ಳನ್ ಕರ್ಕೊಂಡು. ಸೊ ಅದಕ್ಕೇನೆ ಬೇಡ ಅಂತ ಅನ್ಕೊಂಡು ಸುಮ್ಮನೆ ಅದೇ. ಸೊ ಅಪ್ಪ ಪೂಜೆ ಮಾಡ್ತಿದ್ದಾರೆ. ಅಪ್ಪ, ದೇವ್ರ ದರ್ಶನ ಎಲ್ಲ ಹೇಗಾಯ್ತು?
ಓ, ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಿತ್ತು. ಹೋಗಿದ್ದು ಒಂಥರ ಖುಷಿ ಆಯಿತು. ಮಕ್ಕಳ ಜೊತೆ ಹೋಗಿದ್ದು ನಮ್ಗೊಂಥರ ಖುಷಿ.
ಹ್ಮ್
ನಾವು ಹೋಗ್ಬೇಕಾಗಿತ್ತು, ನೀವೆಲ್ಲ ಇದ್ದಿದ್ದು ಇನ್ನೂ ಖುಷಿ ಆಯ್ತು ನಮಗೆ.
ಹಾ
ಈಗ ಬಂದಿದ್ದೀವಿ, ಲೇಟ್ ಆಯಿತು, ಅಂಗಡಿ ರಜೆ ಮಾಡಿದ್ವಿ, ಪೂಜೆ ಮಾಡ್ತಾ ಇದ್ದೀವಿ.
ಹೌದು. ಹ್ಮ್ ಹಾ ಇವತ್ತು ಅಂಗಡಿ ಬೇರೆ ರಜಾ ಮಾಡಿದಾರೆ ನಮ್ಗೋಸ್ಕರ.
ಇರಲಿ, ದೇವ್ರ ದರ್ಶನಕ್ಕೆ ರಜಾ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ದರ್ಶನ ಮಾಡ್ಬೇಕಂದ್ರೆ ಎಲ್ಲ ಬಿಟ್ಟು ಪೂಜೆ ಮಾಡಕ್ಕೆ ಹೋಗ್ಬೇಕು, ಮೇನ್ ದೇವ್ರಲ್ವ, ಮನೆ ದೇವ್ರು ಹೋಗ್ಲೇಬೇಕಲ್ವ.
ಮನೆ ದೇವ್ರದ್ದು, ಮನೆ ದೇವ್ರು ಬೇರೆ. ಹ್ಮ್
ಇನ್ನು ಜಾತ್ರೆ ಇದೆ, ಅದಕ್ಕೂ ರಜಾ ಹಾಕಿ ಹೋಗ್ಬೇಕು.
ಫೆಬ್ರವರಿಲಿ
ಹ್ಞೂ, ಇಂಪಾರ್ಟೆಂಟ್ ನಮ್ಮ ಮನೆ ದೇವ್ರುಗಳಿಗೆ ನಾವು ಹೋಗಲೇಬೇಕು.
ಮನೆ ದೇವ್ರ ಫೋಟೋ ಇಡಂಗಿಲ್ಲ ಅಲ್ವಪ್ಪ?
ಅದಕ್ಕೆ ಲಕ್ಷ್ಮೀ ಸರಸ್ವತಿ ಗಣೇಶನ ಫೋಟೋ ಇಟ್ಟಿರೋದು.
ಹ್ಮ್ ಅಪ್ಪ ಅವ್ರ ಮನೆ ದೇವರು ವೀರಭದ್ರ ಸ್ವಾಮಿ, ಹಾಗಾಗಿ ಫೋಟೋ ಇಡಂಗಿಲ್ಲ ಅಂತಾರೆ. ಅದಿಟ್ರೆ ಕಟ್ಟು ನೀಟಾಗಿರ್ಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೇನೆ ಇಲ್ಲಿ ನಮ್ಮ ಮದುವೆ ಪತ್ರಿಕೆಯಲ್ಲಿ ಇತ್ತು, ಇನ್ವಿಟೇಷನ್ ಕಾರ್ಡಲ್ಲಿ, ಅದನ್ನೇ ಪೂಜೆ ಮಾಡ್ತಾ ಇದ್ದಾರೆ.
ಇನ್ನು ಯುಕ್ತ ನೋಡಿ, ಯುಕ್ತ ಮಲ್ಕೊಂಡ್ಬಿಟ್ಟಿದ್ದಾಳೆ. ಆಲ್ರೆಡಿ ಕಾರಲ್ಲೇ ಮಲ್ಕೊಂಡಿದ್ಲು ಯುಕ್ತ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.